ಶತಕ ಬಾರಿಸಿ ವಿಶ್ವ ದಾಖಲೆ ಬರೆದ ಯಶಸ್ವಿ ಜೈಸ್ವಾಲ್, ಇಂಗ್ಲೆಂಡ್ ಬೌಲರ್ಸ್ ಧೂಳಿಪಟ, ಭಾರತ ತಂಡ ಅಬ್ಬರ. ಇವತ್ತಿನ ಪಂದ್ಯದಲ್ಲಿ ಇಂಗ್ಲೆಂಡ್ ತಂಡ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡ್ತಾರೆ. ಯಶಸ್ವಿ ಜೈಸ್ವಾಲ್, kl Rahul ಬೆಂಕಿ ಪಾರ್ಟ್ನರ್ಶಿಪ್. kl Rahul out ಆಗ್ತಾರೆ, ಸಾಯಿ ಸುದರ್ಶನ್ ಬರ್ತಾರೆ, ಅವರು ಕೂಡ ಡಕ್ ಆಗ್ತಾರೆ. ಅದಾದ್ಮೇಲೆ gill, ಯಶಸ್ವಿ ಜೈಸ್ವಾಲ್ ಇಬ್ರು ಸೇರಿ ಶತಕದ ಪಾರ್ಟ್ನರ್ಶಿಪ್ ಕೊಡ್ತಾರೆ. ಅದರಲ್ಲಿ ಯಶಸ್ವಿ ಜೈಸ್ವಾಲ್ ಅವರು ಶತಕ ಬಾರಿಸ್ತಾರೆ. ಸದ್ಯಕ್ಕೆ ಟೀ ಬ್ರೇಕ್ ಗುರು. ನಮ್ಮ ಭಾರತ ತಂಡ 50.5 ಓವರ್ ಆಡಿದೆ. 210 ರನ್ಸ್ನ ಹೊಡೆದಿದ್ದಾರೆ, ಎರಡು ವಿಕೆಟ್ನ ಕಳ್ಕೊಂಡಿದ್ದಾರೆ. ಇಂಗ್ಲೆಂಡ್ ತಂಡದ ಪರ ಬೆನ್ ಸ್ಟೋಕ್ಸ್ ಒಂದು ವಿಕೆಟ್ ಪಡೆದಿದ್ದಾರೆ. ಸೂಪರ್ ಆಗಿ ಆಡಿದ್ದು ಯಶಸ್ವಿ ಜೈಸ್ವಾಲ್, 100 ರನ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ. ಯಶಸ್ವಿ jaiswal 152ಗೆ 100 ರನ್ಸು, kl Rahul 52, Sai Sudarshan 0, duck out. First match ಅಲ್ಲೇ ಡಕ್ಔಟ್ ಆಗಿದ್ದಾರೆ. Gill 58 ರನ್ not out ಆಗಿ ಆಡ್ತಿದ್ದಾರೆ. ಸದ್ಯಕ್ಕೆ ಭಾರತ ತಂಡ ಡೇ 1 ಲೀಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಫಸ್ಟ್ ಸೆಷನ್ ಕೂಡ ಲೀಡ್ ಮಾಡಿದ್ರು, ಸೆಕೆಂಡ್ ಸೆಷನ್ ಕೂಡ ಲೀಡ್ ಮಾಡಿದ್ರು. ಟೀಮ್ ಇಂಡಿಯಾ ತಂಡ ಬೆಂಕಿ ಪರ್ಫಾರ್ಮೆನ್ಸ್. jaiswal left hander century ಹೊಡೆದಿದ್ದಾರೆ ಅಂದ್ರೆ ಸೂಪರ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು ಜೈಸ್ವಾಲ್ ಅಭಿಮಾನಿ ಆದ್ರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.